ಎಲ್ರಿಗೂ ನಮಸ್ತೆ. ಇದು soujanya ಹೋರಾಟಗಾರರು ಮತ್ತು ಸೌಜನ್ಯದ ನ್ಯಾಯದ ಪರವಾಗಿರುವಂಥ ಪ್ರತಿಯೊಬ್ಬ ಜನಸಾಮಾನ್ಯರು ಗಮನಿಸಬೇಕಾದಂಥ ಒಂದು ಪ್ರಮುಖ ಮಾಹಿತಿ. ಇವತ್ತು ಏನು ಧರ್ಮಸ್ಥಳದ ವಿಶ್ವವಿಖ್ಯಾತ ಕುಟುಂಬ ಇದೆ, ಆ ಕುಟುಂಬದ ಮುಖ್ಯಸ್ಥರು ಮತ್ತು ಏನು ಈ ಧರ್ಮಸ್ಥಳ ಸಂಘದ ಈ ಟ್ರಸ್ಟ್, ಬಿ ಸಿ ಟ್ರಸ್ಟ್ನವರು ಈ ಬೇರೆ ಬೇರೆ ಜಿಲ್ಲೆಯಲ್ಲಿರುವಂಥ ಯೋಜನಾಧಿಕಾರಿಗಳ ಒಂದು ಮೀಟಿಂಗನ್ನು ಇವತ್ತು ಬೆಳಗ್ಗೆ ಕರೆದಿದ್ರು ಆನ್ಲೈನಲ್ಲಿ. ಮತ್ತೆ ಅದು ಆನ್ಲೈನ್ ಮೀಟಿಂಗನ್ನು ಯಾರು ಕೂಡ ರೆಕಾರ್ಡಿಂಗ್ ಮಾಡ್ಕೋಬಾರ್ದಂತನೂ ಕೂಡ ಒಂದು ಪ್ರಿಕಾಷನ್ ತಗೊಂಡು ಪ್ರಮುಖ ವ್ಯಕ್ತಿಗಳ ಮೀಟಿಂಗು ಅದಾಗಿತ್ತು. ಅದರಲ್ಲಿ ಆ ಮೀಟಿಂಗ್ನಲ್ಲಿ ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಈ ಬಿ ಸಿ ಟ್ರಸ್ಟ್ನ ಮುಖ್ಯಸ್ಥರು. ಏನಂತ ಹೇಳಿದ್ರೆ, ಯಾರ್ಯಾರು ಈ ಯೋಜನಾಧಿಕಾರಿಗಳು ಮತ್ತೆ ಈ ಫೀಲ್ಡ್ ಸೂಪರ್ವೈಸರ್ ಎಫ್ ಎಸ್ ಅಂತ ಇದ್ದಾರೆ, ಮತ್ತೆ ಸುಲಿಗೆ ಪ್ರತಿನಿಧಿ, ಸೇವಾ ಪ್ರತಿನಿಧಿ ಅಂತ ಅವ್ರವ್ರು ಮಾಡ್ಕೊಂಡಿದ್ದಾರೆ. ಅವ್ರಿಗೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಒಬ್ಬೊಬ್ಬರು ಹದಿನೈದು ಫೇಕ್ ಅಕೌಂಟ್ಗಳನ್ನ ಮಾಡಬೇಕು ಅಂತ ಹೇಳಿ. ಒಬ್ಬೊಬ್ಬರು ಹದಿನೈದು ಫೇಕ್ ಅಕೌಂಟ್ಗಳು, ಐದು ಯೂಟ್ಯೂಬ್ಗಳಿಗೆ, ಐದು ಫೇಸ್ಬುಕ್ಕು, ಐದು ಇನ್ಸ್ಟಾಗ್ರಾಮ್ಗೆ, ಒಟ್ಟು ಒಬ್ಬೊಬ್ಬರು ಹದಿನೈದು ಫೇಕ್ ಅಕೌಂಟ್ಗಳನ್ನ ಮಾಡಬೇಕು. ಮತ್ತು ಅದರ ಉದ್ದೇಶ ಈ soujanya ಪ್ರಕರಣದ ಬಗ್ಗೆ ಧರ್ಮಸ್ಥಳದಲ್ಲಿ ನಡೆದಂಥ ಈ ಕುಟುಂಬದಿಂದ ನಡೆದಂಥ ಕೊಲೆಗಳು, ಅನಾಚಾರಗಳು, ಆ ಮೀಟರ್ ಬಡ್ಡಿ ದಂಧೆ ಅವ್ಯವಹಾರಗಳ ಕುರಿತಾಗಿ ಯಾರೇ ಮಾತಾಡಿದ್ರು ಕೂಡ ಅವರಿಗೆ ಕಮೆಂಟ್ ಹಾಕೋದು ಮತ್ತು ಅವ್ರವ್ರದೇ ಯೂಟ್ಯೂಬು ಫೇಸ್ಬುಕ್ನಲ್ಲಿ ಬೈಬೇಕು. ಹೀಗಾಗಿ ಒಬ್ಬೊಬ್ಬರು ಹದಿನೈದು ಫೇಕ್ ಅಕೌಂಟ್ಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕು ಅಂಥೇಳಿ ಟಾರ್ಗೆಟ್ ಕೊಟ್ಟಿದ್ದಾರೆ. ಇದರ ಉಸ್ತುವಾರಿ ಜಯರಾಮ್ ಅನ್ನೋವನಿಗೆ ಕೊಟ್ಟಿದ್ದಾರೆ. ಅವನಲ್ಲೇ ಇರ್ತಾನೆ, ಧರ್ಮಸ್ಥಳ ಯೋಜನಾ ಇದ್ರೊಳಗೆ ಆಫೀಸಲ್ಲಿ, ಹೆಡ್ ಆಫೀಸಲ್ಲಿ ಇರ್ತಾನೆ, ಜಯರಾಮ್ ಅಂತ ಇರ್ತಾನೆ. ಅವನಿಗೆ ಇದರ ಉಸ್ತುವಾರಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇವರು ಗ್ರಾಮಾಭಿವೃದ್ಧಿ ಉದ್ದೇಶ ಏನು ಅಂತ ಈಗ ಗೊತ್ತಾಗುತ್ತೆ. ಅದಕ್ಕೆ ನಾವು ಪ್ರತಿ ಸಾರಿ ಹೇಳ್ತಾನೆ ಇದ್ವಿ, ಇದು ತಾವು ಮಾಡ್ತಾ ಇರುವಂತ ಈ ಬಿ ಸಿ ಟ್ರಸ್ಟ್, ಈ ಕುಟುಂಬದ ವೀರೇಂದ್ರ ಜೈನ್ ಕುಟುಂಬದ ಸದಸ್ಯರು ಮಾಡ್ತಾ ಇರುವಂತ ಹಲ್ಕಾ ಕಚಡ ಕೆಲಸಗಳನ್ನ ಮುಚ್ಚಿ ಹಾಕೋದಕ್ಕೆ ಈ ಸಂಘಗಳನ್ನ ಬಳಸ್ಕೊತಾ ಇದ್ದಾರೆ ಅಂತ ಹೇಳಿ ಈಗಲೂ ಕೂಡ ಆ ಕೆಲಸವನ್ನ ಮುಂದುವರ್ಸಿದ್ದಾರೆ. ಹಿಂದೂ ಹಾಗೆ ಮಾಡಿದ್ದಾರೆ, ಈಗಲೂ ಕೂಡ ಅದನ್ನ ಮುಂದುವರ್ಸಿದ್ದಾರೆ. ಇದು ಎಲ್ಲರ ಗಮನಕ್ಕಿರ್ಲಿ ಮತ್ತು ಈ ಮಾಹಿತಿ ಪ್ರತಿಯೊಬ್ಬರ ರಾಜ್ಯದ ಪ್ರತಿಯೊಬ್ಬರ ಗಮನಕ್ಕೂ ಕೂಡ ಹೋಗ್ಬೇಕು. ಎಲ್ಲರಿಗೂ ಕೂಡ ಈ ವಿಷಯನ ತಿಳಿಸಿ ಹದಿನೈದು ಫೇಕ್ ಅಕೌಂಟ್ ಮಾಡಿಸಿ soujanya ಹೋರಾಟಗಾರನ ಮತ್ತು soujanya ಪ್ರಕರಣದ ಬಗ್ಗೆ ಮಾತಾಡ್ತಕ್ಕಂಥ ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಪೇಜ್ ಇರ್ಬೋದು, ಕಮೆಂಟ್ ಮಾಡಬೇಕು, ಕೌಂಟರ್ ಮಾಡಬೇಕು ಅಂಥೇಳಿ ಈ ಗ್ರಾಮಾಭಿವೃದ್ಧಿ ಸಂಘಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ಎಲ್ಲರಿಗೂ ಕೂಡ ಗೊತ್ತಾಗೋ ರೀತಿಯಲ್ಲಿ ಎಲ್ಲರಿಗೂ ಕೂಡ ಈ ಮಾಹಿತಿಯನ್ನ ತಿಳಿಸಬೇಕಾಗಿ ವಿನಂತಿ. ನಮಸ್ತೆ. Justice for Soujanya.